ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ನಲ್ಲಿ ಲಾಂಚುಲಾಲ್ ಕೆಎಸ್ ನಿರ್ಮಿಸಿರುವ ಅಶ್ವಥ ನಿರ್ದೇಶನದ ಮೀರಾ ತುಳು ಚಲನಚಿತ್ರ ಮಂಗಳೂರಿನ ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ಶುಕ್ರವಾರ ಬಿಡುಗಡೆಗೊಂಡಿದೆ. ಮಾಜಿ ಮೇಯರ್ ಮನೋಜ್ ಕುಮಾರ್ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಬಿಡುಗಡೆಗೊಳಿಸಿದರು. ತುಳುವಿನಲ್ಲಿ ಬಿಡುಗಡೆಗೊಂಡಿರುವಂತಹ ಮೀರಾ ಸಿನಿಮಾದಲ್ಲಿ ನಮ್ಮ ಮನೆಯ ಸುತ್ತಮುತ್ತಲಿನ ಕತೆ ಇದೆ. ಸಿನಿಮಾವನ್ನ ಎಲ್ಲರೂ ನೋಡಿ ಪ್ರೋತ್ಸಾಹಿಸಬೇಕು ಎಂದಿದ್ದಾರೆ. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, ತುಳುವಿನಲ್ಲಿ ಈಗ ಉತ್ತಮ ಸದಭಿರುಚಿಯ ಸಿನಿಮಾಗಳು ಬರ್ತಾ ಇದೆ. ಅದರಲ್ಲೂ ಮೀರಾ ಸಿನಿಮಾ ಮಹಿಳಾ ಪ್ರಧಾನ ಸಿನಿಮಾವಾಗಿದ್ದು ಮನೆ ಮಂದಿ ಎಲ್ಲರೂ ಇಂತಹ ಸಿನಿಮಾವನ್ನ ನೋಡಿ ಪ್ರೋತ್ಸಾಹಿಸಬೇಕು ಎಂದರು. ಇನ್ನು ನಟ ನಿರ್ದೇಶಕ ರಾಹುಲ್ ಮಾತನಾಡಿ, ನಗರದಲ್ಲಿ ಈಗ ಫ್ಲೆಕ್ಸ್ಗಳನ್ನು ಅಳವಡಿಸಲು ಮಹಾನಗರ ಪಾಲಿಕೆ ನಿಷೇಧ ಹೇರಿರುವುದರಿಂದ ಇದು ತುಳು ಸಿನಿಮಾ ರಂಗದ ಮೇಲೆ ನೇರ ಪರಿಣಾಮವನ್ನು ಬೀರಿದೆ. ಹೀಗಾಗಿ ತುಳು ಸಿನಿಮಾ ರಂಗದ ನಿರ್ಮಾಪಕರು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಳ್ಬೇಕಾಗಿದೆ ಎಂದರು. ನಿರ್ಮಾಪಕ ಲಾಂಚುಲಾಲ್ ಕೆಎಸ್ ಮಾತನಾಡಿ, ಮೀರಾ ತುಳು ಸಿನಿಮಾ ಬಿಡುಗಡೆಯ ಮೊದಲು ಪ್ರೀಮಿಯರ್ ಶೋ ಮೂಲಕ 1 ಕೋಟಿ ರೂಪಾಯಿಯನ್ನ ಗಳಿಸಿದೆ. ನನ್ನ 100 ಮಂದಿ ಹಿತೈಷಿಗಳು ತಲಾ 1 ಲಕ್ಷ ರೂಪಾಯಿಯಂತೆ 100 ಟಿಕೆಟ್ಗಳನ್ನು ಖರೀದಿಸಿದ್ದಾರೆ. ಪ್ರೀಮಿಯರ್ ಶೋ ವೀಕ್ಷಿಸಿದ ಅವರೆಲ್ಲರೂ ಸಿನಿಮಾದ ಕುರಿತು ಉತ್ತಮವಾಗಿರುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಮಾರಂಭದಲ್ಲಿ ನಟ ವಿಜೆ ವಿನೀತ್ ಕುಮಾರ್, ರಾಹುಲ್ ಅಮೀನ್, ತ್ರಿಶೂಲ್ ಶೆಟ್ಟಿ, ಲಕ್ಷ್ಮೀಶ್ ಶೆಟ್ಟಿ ಬೈಕಂಪಾಡಿ, ಮೋಹನ್ ಕೆ ಬೋಳಾರ್, ಪತ್ರಕರ್ತ ಬಾಳ ಜಗನ್ನಾಥ್ ಶೆಟ್ಟಿ, ಹರ್ಷಿತ್ ಸೋಮೇಶ್ವರ, ಪ್ರಕಾಶ್ ಶೆಟ್ಟಿ ಧರ್ಮನಗರ, ಯತೀಶ್ ಪೂಜಾರಿ, ಅನೀಶ್ ಪೂಜಾರಿ, ಅನಿಲ್ ದಾಸ್, ಶರಣ್ ಚಿಲಿಂಬಿ, ಜೆಪಿ ತುಮಿನಾಡ್, ಪುಷ್ಪರಾಜ್ ಬೊಳ್ಳೂರು, ಮೀರಾ ಸಿನಿಮಾದ ನಿರ್ದೇಶಕ ಅಶ್ವಥ, ನಟಿಯರಾದ ಇತಿಶಾ ಶೆಟ್ಟಿ, ಲಕ್ಷ ಎಲ್ಲ ಮೊದಲಾದವರು ಉಪಸ್ಥಿತರಿದ್ದರು. ಯತೀಶ್ ಪೂಜಾರಿ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಮೀರಾ ತುಳು ಸಿನಿಮಾ ಮಂಗಳೂರಿನಲ್ಲಿ ರೂಪವಾಣಿ, ಭಾರತ್ ಸಿನಿಮಾ, ಸಿನಿಪಾಲಿಸ್, ಪಿವಿಆರ್, ಸುರತ್ಕಲ್, ಸಿನಿ ಗ್ಯಾಲಕ್ಸಿ, ನಟರಾಜ್, ಬೆಳ್ತಂಗಡಿಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಕಲ್ಪನಾ, ಭಾರತ್ ಸಿನಿಮಾಸ್, ಮಣಿಪಾಲದಲ್ಲಿ ಭಾರತ್ ಸಿನಿಮಾಸ್, ಐನಾಕ್ಸ್, ದೇರಳಕಟ್ಟೆಯಲ್ಲಿ ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ರಾಧಿಕಾ ಪ್ಲಾನೆಟ್, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್ ಚಿತ್ರಮಂದಿರದಲ್ಲಿ ತೆರೆ ಕಂಡಿದೆ.
ಇದು ಬಿಡುಗಡೆ ಕಾರ್ಯಕ್ರಮದ ವೇದಿಕೆ ಮಾತಾ ಗಣ್ಯರು, ಅಂಚನೆ ವೇದಿಕೆ ಮುಂಭಾಗದ ಮಾತಾ ಬಂಧುಲೆ, ಅಂಚನೆ ಮಾಧ್ಯಮದ ಮಿತ್ರರು, ಇನಿ ಒಂಜಿ ತುಳು ಫಿಲ್ಮ್ ಒಂಜಿ ಬಾರಿ ಒಂಜಿ ಐತಿಹಾಸಿಕ ದಿನ. ದಾಯೆಪಂಡ ಈ ಪ್ರೀಮಿಯರ್ ಶೋಡೆ ಬಾರಿ ಒಂಜಿ ಜನಕುಲ ಮನಸ್ಸು ಗೆದ್ದಿನ ಒಂಜಿ ಪಿಕ್ಚರ್. ದಾಯೆಪಂಡ ಈ ಪಿಕ್ಚರ್ ಅಂಚನೆ ಅಸ್ತ್ರ ಪ್ರೊಡಕ್ಷನ್ ಮಿತ್ರರು ಲಂಚ್ ಬಾಯ್ ಉಲ್ಲೆರ್. ಆರ್ಲ ಒಂಜಿ ಉದ್ಯಮಿ, ಫಸ್ಟ್ the film ಅನ್ನ ಖಂಡಿತವಾದ್ಲ ಅದೇ ಈ ಫಿಲ್ಮ್ದ ಮುಖಾಂತರ ಯಶಸ್ಸು ತಿಕ್ಕೊಂಡು ದುಂಬುಗ್ಲ ಇಂಚಿನ ನನಾತ್ ಫಿಲ್ಮ್ ಮಲ್ಪೇರು ಪನ್ಪಿನ ಒಂಜಿ ಭರವಸೆ ಎಂಕ್ಲೆಗುಂಡು. ಖಂಡಿತವಾದ್ಲ ಪಾಡ್ದಿನ ಶ್ರಮ ಮಸ್ತ್. ಅರಣ್ಯ ಒಂಜಿ ತಂಡನ ಮಲ್ತೊಂದು ಐತ ಪಿರವುಡು ಮಸ್ತ್ ಆರ್ಟಿಸ್ಟ್ ನಕಲಾದಿಪ್ಪು, ಕ್ಯಾಮೆರಾಮನ್ ನಕಲಾದಿಪ್ಪು, ಮಸ್ತ್ ಬೆಂದಿನ ಕುಲ್ಲೇರು. ಖಂಡಿತವಾದ ಅಕ್ಲ ಪೂರ್ಣ ಸಹಕಾರ ಒಂಜಿ ಪೊರ್ಲುದ ಪಿಕ್ಚರ್ ಮೂಡುದು ಬೈದುಂಡು. ಅರ್ನ ಮಗಲು ಇನಿ ಬಾರಿ ಶೋಕದ ಆಕ್ಟ್ಲ ಮಲ್ದಿನ ಎಷ್ಟು ಟ್ರೈಲರ್ ತೂಯೆ. ಆರ್ ಖಂಡಿತ ಅರೆಗ್ ಒಂಜಿ ಫ್ಯೂಚರ್ ಉಂಡು. ಸೊ ಒಂಜಿ ಪರ್ಬದ ಪಿಕ್ಚರ್ ದಾಯೆಪಂಡ ತುಳು ಪಿಕ್ಚರ್ ಒಂಜಿ ಬಾರ್ಡರ್ ಇಪ್ಪುಂಡು, ಆ ಲಿಮಿಟೇಷನ್ ಮಾತ್ರ. ದಾಯೆಪಂಡ ನಮ್ಮ ಜಿಲ್ಲೆ ಬುಡ್ದು ಒಂಜಿ ಮೂಜಿ ನಾಲ್ಕು ಡಿಸ್ಟ್ರಿಕ್ಟ್ ಮಾತ್ರ ನಡಪುಂಡು. ಇಂದು ಮೀರ ಫಿಲ್ಮ್ ಖಂಡಿತವಾದಲ ಇಡೀ ಸ್ಟೇಟ್ ಅತ್ತು ಇಡೀ ಪೂರ ಇಡೀ ಇಂಡಿಯಾಡೇ ನಡಪಡು ಪನ್ಪಿನ ಐಕ್ಲೆನ ಒಂಜಿ ಆಸೆ. ಖಂಡಿತವಾದಲ ನಮಗ್ ಖಂಡಿತವಾದ ಯಶಸ್ಸು ತಿಕ್ಕೊಂಡು ದುಂಬಗ್ಲ ಫಿಲ್ಮ್ ನನಾತೆ ಬರಡು ಪನ್ಪಿನ ಆಸೆ ಭರವಸೆ ಪನೊಂದು. ಒಂಜಿ ಪಂಡ ನೆಟ್ ಒಂಜಿ ಸ್ಟೋರಿ ಉಂಟು ಪಿಕ್ಚರ್. ಮತ್ತು ನಮ್ಮ ಪೂರ ಫಿಲ್ಮ್ ಪಿಕ್ಚರ್ ತೂಪ ಸ್ಟೋರಿ ದೊಟ್ಟಿಗೆ ಕಾಮಿಡಿ ಜಾಸ್ತಿ ಉಪ್ಪುಂಡು. ನೆಟ್ ಜನಗಳಿಗೆ ಒಂಜಿ ಅವು ನೆನಪು ದೀಪುನ ಸ್ಟೋರಿ ಮಾತಾಡುದು. ದಾಯೆಪಂಡ ಅಕ್ಲ ಲೈಫ್ಗಳ ಒಂಚೂರು ಕನೆಕ್ಷನ್ ಉಂಟು ಪಿಕ್ಚರ್. ಖಂಡಿತವಾದ ಅಂಚಿನ ಪಿಕ್ಚರ್ ಒಂಜಿ ಬುಡುದು ಬೈದಿದ್ದು ಖಂಡಿತವಾದ 100 ಡೇಸ್ ನಡಪುಂಡು ಪನ್ಪಿನ ಐಕ್ಲ ಭರವಸೆ ಉಂಡು. ಖಂಡಿತವಾದ ಆಲ್ the best ಪನ್ಪೆ.
ಅಂಚನೆ ಕಾಮಿಡಿ ಕಿಲಾಡಿಗಳು ಬೊಕ್ಕ ದಸ್ಕತ್ ಫಿಲ್ಮ್ ಅನೀಸ್ ಪೂಜಾರಿ ನಮ್ಮೊಟ್ಟಿಗೆ ಮೇರೆನ ವೇದಿಕೆಗೆ ಹೋಗಿಲ್ಲ. ಅಂಚನೆ ಮಾತೆರಲ ಪರವಾದ ಒಂಜಿ ರಾಹುಲ್ ಅಮೀನ್ ರಡ್ಡು ಪಾತೆರ ಪಾತೆರ.
ಮಾತ್ರೆಗಳ ನಮಸ್ಕಾರ. ಇನಿ ಮೀರಾ ಸಿನಿಮಾದ ಇನಾಗ್ರೇಷನ್ ನಮ್ಮ ಸುರುತ ಶೋ ತೂಯರೆ ಬರೋದಿಲ್ಲ. ಲಚ್ಚುಲಾಲ್ ಸರ್ ನಮ್ಮನೆ ಪ್ರೀಮಿಯರ್ಗೆ ಲೆತ್ತಿದ್ದೇವೆ. ಬಟ್ ಕಾರಣಾಂತರವಾದ ಈಗ ಅವಳು ವಿನೀತಾ ಅವಳು ಬರೆಯ. ಬಟ್ ಇನಿ ನಮ್ಮ ಬರ್ತದೆ ಕಂಪ್ಲೀಟ್ ಆದ ಸಿನಿಮಾ ತೂವೋಡುವುದಿಲ್ಲ. ಪ್ರೀಮಿಯರ್ಗೆ ನಾವು ಬರ್ತದಿನ್ನಲ್ಲ ನಾನು ಆದ್ರೆ ಒನ್ ಮ್ಯಾನ್ ಶೋ ಆದ್ರೆ ಒಂಜಿ ರೆಕಾರ್ಡ್ ಬ್ರೇಕಿಂಗ್ ಸೆಷನ್ ಮಲ್ದೆ ನಾನು. ಇಂಚಿನ ಸಿನಿಮಾಲು ಜಾಸ್ತಿ ಬರೋದು. ನಮ್ಮ ತುಳು ಸಿನಿಮಾಡು ನಮ್ಮ ಎಕ್ಸ್ಪ್ಲೋರ್ ಮಲ್ದಿನ ಜಾನ್ರಲು ಬಾರಿ ಕಮ್ಮಿ ಉಪ್ಪುಂಡು. ನಮ್ಮ ಲೈಫ್ ಒಂಜಿ ಸೀಮಿತವಾದ ಒಂಜಿ ಜಾನ್ರನ್ನು ಮಾತ್ರ ಎಕ್ಸ್ಪ್ಲೋರ್ ಮಲ್ತೊಂದಲ್ಲ. ಆಂಡ ಇಂಚಿನ ಸಿನಿಮಾಲು, ಹೊಸ ಹೊಸ ಸಿನಿಮಾಲು, ಹೊಸ ರೀತಿದ, ಹೊಸ ರೀತಿದ ಸಿನಿಮಾಲು. ನಂಗೆ ಅನಿಶಾನೆ ಉಲ್ಲೆರ್ ಐಕ್ ಒಂಜಿ ನಿದರ್ಶನ. ಬೇತೆ ಜಾನ್ರನ್ನು ಟಚ್ ಮಾಡ್ತಿನಾರು. ಅಂಚನೆ ಇತ್ತೆ ಮೀರಾ ಸಿನಿಮಾಲ ಬೇತೆ ಜಾನ್ರನ್ನೇ ಟಚ್ ಮಾಡ್ತೊಂದುಂಡು. ಈ ಜಾನ್ರ ನಮ್ಮ ಜನಕ್ಲೆಗ್ ಪರಿಚಯ ಮಲ್ಪೊಡು. ನಮ್ಮ ಭಾಷೆದಕ್ಲೆಗ್ಲ ನೀನು ಪರಿಚಯ ಮಲ್ತು ಕೊರೊಡು, ಅಭ್ಯಾಸ ಆವೊಡು. ನನ್ಗಿಂತ ಸಾಧಾರಣ ಬಂದ್ಕೊಂಡು ನಂಗೆ ಮೀರಾ ಸಿನಿಮಾಗೆ ಆಫ್ಲೈನ್ ಪಬ್ಲಿಸಿಟಿ ಮಲ್ಪರೆ ಬಾರಿ ಬಂಗಾಂಡ ನಿಂಗೆ ಗೊತ್ತುಂಡು. ಪಂಡ ನಂಗೆ ಫ್ಲೆಕ್ಸ್ ಪೂರ ಪಾಡ್ರೆಡ್ಜ್, ನಮ್ಮ ಮಂಗಳೂರು ಸಿಟಿ ಲಿಮಿಟ್ ನಂಗೆ ಫ್ಲೆಕ್ಸ್ ಪೂರ ಪಾಡ್ರೆಡ್ಜ್. ಅಂಚ ಆಫ್ಲೈನ್ ನಂಗೆ ಪ್ರಮೋಷನ್ ಮಲ್ಪರೆ ಬಾರಿ ಬಂಗುಂಡು. ಐಕ್ ಇನಿ ಒಂದು ಪತ್ರಿಕಾ ಮಾಧ್ಯಮದ ಅಂಚನೆ ಮಾತಾ ಮೀಡಿಯಾದ ಕುಲ ನಮ್ಮೊಟ್ಟಿಗೆ ಉಲ್ಲರೆ. ನಿಕುಲು ಒಂಜಿ ಸಾತ್ ಕೊರೊಡು ನಂಗೆ. ಇತ್ತೆ ಐಕ್ ಒಂಜಿ ನನೊಂಜಿ ಆಯಾಮ ಬೋಡು ನಂಗೆ. ಇತ್ತೆ ಫ್ಲೆಕ್ಸ್ ಆಫ್ಲೈನ್ ನಂಗೆ ಮಲ್ಪರೆ ಇಟ್ಟಿನಾಡ ಬೇತೆದಾದ ಐಕ್ ಐಕ್ ಎಂಚಿನ ಒಂಜಿ ಒಂಜಿ ನಿಯಮಲೆನ್ ಪಾಡ್ದು ಬೇತೆ ವಾ ರೀತಿಡ್ ನಂಗೆ ಒಂಜಿ ಸಪೋರ್ಟ್ ಮನ್ಪೊಲಿ, ಸಿನಿಮಾ ಚಿತ್ರರಂಗ ಒಂಜಿ ದಾದ ಸಪೋರ್ಟ್ ಮನ್ಪೊಲಿ? ತುಳುನಾಡ್ ಕುಡ್ಲಡೆ ನಂಗೆ ಆಫ್ಲೈನ್ ಒಂಜಿ ಪಬ್ಲಿಸಿಟಿ ಮಲ್ಪರೆ ಅವಕಾಶ ಇಜ್ಜಿಂದಾಂಡ ಇತ್ತ ಬೇತೆ ಆಯಾಮ ದಾದ ಪನ್ಪಿನೇನು ಎದುರು ಕನ್ನಡ ಅಂದುಲ ನಂಗೆ ಒಂಜಿ ಸಮಸ್ಯೆ ನಮ್ಮ ಅಡ್ರೆಸ್ ಮಲ್ಪೊಡ. ಆಂಡ ನಂಗೆ ಬಾಕಿದ ಮಾಧ್ಯಮ ಮಿತ್ರರು ನಮ್ಮೊಟ್ಟಿಗೆ ಉಲ್ಲೆರ್. ನಿಕ್ಕುಲು ಇತ್ತೆ ಆ ವಿಷಯ ನೋಡಿ ಆಫ್ಲೈನ್ ಒಂಜಿ ಪಬ್ಲಿಸಿಟಿ ನಂಗೆ, ಬಟ್ ನಿಕ್ಕುಲು ಮಾಧ್ಯಮದಕ್ಕಲೇ ನಂಗೆ ಒಂಜಿ ಸಾಥ್ ಕೊಡುದು. ನೀನು ಪ್ರತಿಯೊಂಜಿ ಇಲ್ಲ ಇಲ್ಲ ಇಲ್ಲಗೆ ಇಲ್ಲ ಬಾಕಿಗೆ ಓಣಿ ವರ್ಕು ಎಂತ ನಂಚಿನ ಒಂಜಿ ಕಾರ್ಯ ಕಾರ್ಯ ನಿಕ್ಕುಲು ಮಾಡ್ಕೊಡ್ಕೊಂಡು ವಿನಂತಿ ಮಾಡ್ತದಲ್ಲ. ಮೀರಾ ಸಿನಿಮಾ ಸಕ್ಸಸ್ ಆವಡ್. ಜೈ ತುಳು. Thank you.
ಅಂಚನೆ ಅನಿಲ್ ದಾಸ್ ನಮ್ಮೊಟ್ಟಿಗೆ ಮೇರೆನ ವೇದಿಕೆಗೆ ಎತ್ತಂದಿಲ್ಲ. ಅಂಚನೆ ನಮ್ಮೊಟ್ಟಿಗೂ ಪವರ್ ಹೌಸ್ the Saran Chilimbi ಮೇರ್ಲ ಸೇರುಂಡರು ಮೇರೆನ ವೇದಿಕೆಗೆ ಎತ್ತುದಿಲ್ಲ. ಸರಣ್ ಚಿಲಿಂಬಿ. ಅಂಚನೆ ಒಂಜಿ ರಡ್ಡು ಪಾತ್ರ ನಮ್ಮ ನಿರ್ಮಾಪಕರ್ನ ಪಾತ್ರ ಲಂಚು ಮೇರೆ ಒಂಜಿ ರಡ್ಡು ಪಾತ್ರ ಪಾತ್ರ ಬರ್ತಾರೆ.
ಸುರುಕದ ಬತ್ತಿನಂಚಿನ ಮಾತ ಗಿಣ್ಯ ಗೊತ್ತಿಲ್ಲ ನಮಸ್ತೆ ಬರಲಿಲ್ಲ. ಸೊ ಮೀರಾ ಪಂಡಿನ ಒಂಜಿ ಚಿತ್ರ ಇನಿ ಬಿಡುಗಡೆ ಆವೊಂದುಂಡು. ಸೊ ಇತ್ತೆ ರಾಹುಲ್ಜಿ ಪಂಡೇರು, ನಮ್ಮ ಫ್ಲೆಕ್ಸ್ ಪಾಟ್ರೆ ಪತ್ರ ಮಸ್ತ್ ರಿಸ್ಟ್ರಿಕ್ಷನ್ಸ್ ಉಂಡು. ಸೊ ಮೀಡಿಯಾ ಇಕ್ಲೆ ನಮಗ ಪೆರಿಯಾದು ಬೆರಿ ಸಪೋರ್ಟ್ ಅದು ಒಂದೊಡಾಯಿನ. ಸೊ ಫಸ್ಟ್ ಟೈಮ್ ಒಂಜಿ ಫೀಮೇಲ್ ಓರಿಯೆಂಟೆಡ್ ಆಯಿನ ಒಂಜಿ ಮೂವಿ ಕಂಡ್ರೆ ಒಂಜಿ ಪ್ರಯತ್ನ ಮಂತೆ ಝೋನರ್ ಒಂಚೂರು ಚೇಂಜ್ ಮಾಡ್ತಾರೆ ಬಂದು ಒಂಜಿ ಪ್ರಯತ್ನ ಬೈದೆ. ಸೊ ಯಾಪಲ ಪನ್ಪೆ, ಅಟ್ಟೆ ಮೂವಿ ಪಂಡ ಒಂಜೇ ಮೂವಿ ಫುಲ್ ಚೇಂಜ್ ಮನ್ಪುದಿ ಪಣೊಂದಿಜ್ಜಿ. ನಮ್ಮ ಪ್ರಯತ್ನ ಬ್ಯಾಕ್ ಟು ಬ್ಯಾಕ್ ನಮ್ಮ ಪ್ರಯತ್ನ ಬರೋಂದುಂಡು. ಸೊ ನಿಕ್ಲ ಮಾತೆಲ್ಲ ಸಪೋರ್ಟ್ ಬೋಡು ಈ 15 ತಾರೀಕಿಗೆ. ಸೊ ಪ್ರಯತ್ನ ಬೈದೆ. ಸೊ ಆಲ್ರೆಡಿ ಲಾಸ್ಟ್ ಟೈಮ್ ನಮ್ಮ 8 ತಾರೀಕು ಒಂಜಿ ಪ್ರೀಮಿಯರ್ ಶೋ ಇತ್ತು. ಸೊ ಆ ಪ್ರೀಮಿಯರ್ ಶೋಟೆ ನಾನು ಯಾಪಲ ಪನ್ಪೆ ಅಂತೂ ಕ್ಯಾಟ್ಕದ ಅಧ್ಯಕ್ಷ ಪೋಸ್ಟ್ ಉಂಡು. ಯಾಪಲ ಏನ್ ಪನ್ಪೆ, ಇತ್ತೆಲ್ಲ ಜನಕ್ಕೆ ಒಂಜಿ ಕನ್ಫ್ಯೂಸ್ ಉಂಡು. ಅವು ಅಂದ ಅತ್ತ ಅಂದ ಅತ್ತ ಒಂಜಿ ಪ್ರೀಮಿಯರ್ ಶೋಡ್ 1 ಕೋಟಿ ಪಂಡ ಒಂಜೊಂಜಿ ವ್ಯಕ್ತಿಗೆ ಒಂಜೊಂಜಿ ಕೆಪಾಸಿಟಿ ಬಂದು ಪುಂಡು. ಜನಗಳು 1,000ಕ್ಕೆ ಟಿಕೆಟ್ ಸೇಲ್ ಮನ್ಪೇರು, 10,000ಕ್ಕೆ ಟಿಕೆಟ್ ಸೇಲ್ ಮನ್ಪೇರು. ದೇವರದ ಇಟ್ಟು ಒಂಜಿ ಟಿಕೆಟ್ 1 ಲಕ್ಷಕ್ಕೆ ಸೇಲ್ ಮನ್ಪೇರು ನಡೆದಾಟ ಅದ ಪಂಡ ನಿಕ್ಲೆ ಕರೆಕ್ಟ್ ಅಬ್ಸರ್ವ್ ಮಾಡ್ಕೊಂಡು ಗೊತ್ತಾಪುಂಡು. ಇಡೀ ದಾದ ವೇದಿಕೆ ತಕ್ಕ ಟೈಟಲ್ ಉಪ್ಪುಂಡು. ಅಕ್ಲ ಒಂಜೇ ಪಾತ್ರ ಬನ್ನಿ ಎನ್ನೊಂಜಿ ಮೂವಿ ಬರೊಂದುಂಡು. ಸೊ ಆಲ್ರೆಡಿ ಯಾನ್ ರೆಕಾರ್ಡ್ ಬ್ರೇಕ್ ಮನ್ಪೆ ಪಣೊಂದುಲ್ಲ. ನಿಕ್ಲ ಸಪೋರ್ಟ್ ಎಂಕ್ ಬೋಡು ಪಣ್ಣಾಗ ಅಲ್ಪ ಅಕ್ಲ ಪ್ರೈಸ್ ದೂತಿಜ ಪಂಡ ಒಂಜಿ ವ್ಯಕ್ತಿನ ಲಿಫ್ಟ್ ಮಾಡ್ತಾರೆ. ನಮ್ಮ ಏತ್ ಸಪೋರ್ಟ್ ಉಂದುದಾನ ಎಡೆ ಮುಟ್ಟ ಕೊರೊಂದೇ ಇದ್ದೀನಿ. ಫಸ್ಟ್ ಟೈಮ್ ಮೂವಿ, ಈ ಮೂವಿಗೋಸ್ಕರ ನಮ್ಮ ಕೇಂದ್ರ ಸ್ಟಾರ್ಟ್ ಆಗುದು. ನಮ್ಮ ಮೂವಿನ ನೆಕ್ಸ್ಟ್ ಲೆವೆಲ್ ಎತ್ತೌಡು ಪಣ್ಣಾಗ ವೆರಿ ಸಿಂಪಲ್. ಜನಕ್ಕೆ ಕ್ಯಾಲ್ಕುಲೇಟ್ ನಮ್ಮ ಗ್ರೂಪ್ ತೋಂದಿಲ್ಲ. ಅವೆಂಚ 100 150 ಜನ ಸೇರಿದಾಗ ಎಂಚ 1 ಕೋಟಿ ಕಲೆಕ್ಷನ್ ಆಡುದು? ಸಿಂಪಲ್ ಸರ್. ಒಂಜಿ ಟಿಕೆಟ್ 1 ಲಕ್ಷ ಬಂದಿದ್ದೆ ಅಕ್ಲು ಬತ್ತು ಕೊರಿಯರು. ಸೊ ಅಂಚ ಅವ ಅವತ್ತಂದ್ರೆ ನಾನು ಎಕರ್ಲ ಪಂಡೆ, ನಮ್ಮ ಸಂಸ್ಥೆ ಅಸ್ತ್ರ ಪಂಡಿನ ಒಂಜಿ ಫ್ಯಾಮಿಲಿ ಬ್ಯಾಕಪ್ ಒಂದು 100% ಸಪೋರ್ಟ್ ಆದುಂಡು. ನಮಗೆ ಏತು ಒಂಜಿ ಪ್ರೀಮಿಯರ್ ಶೂಟ್ ಏತು ಬೋರ್ಡ್ ಎನ್ನ ಮೈಂಡ್ ಸೆಟ್ ಇತ್ತು. ಆತ ನಮ್ಮ ದೆಪ್ಪೆರ ದೇವರ ಇಟ್ಟು ನಮ್ಗೆ ಆವೊಂದುಂಡು. ಸೊ ಅಂಚ ಈ ಮೂವಿ ಒಂಜಿ ನೆಕ್ಸ್ಟ್ ಲೆವೆಲ್ ಆತಂದು ನಾನು ಎಕರ್ಲ ಪಂಡೆ, ಒಂಜೊಂಜಿ ವ್ಯಕ್ತಿಗೆ ಒಂಜಿ ಟಿಕೆಟ್ ಸೇಲ್ ಮನ್ಪೆರೆ ಒಂಜಿ ಕೆಪಾಸಿಟಿ ಬಂದು ಪುಂಡು. ಕೆಲವರು 1,000ಕ್ಕೆ ಮಾರುವರು, 5,000ಕ್ಕೆ ಮಾರುವರು, 10,000ಕ್ಕೆ ಮಾರುವರು. ಯಾನ್ ಆ ಟಿಕೆಟ್ 1 ಲಕ್ಷಕ್ಕೆ ಮಾರು. ವೆರಿ ಸಿಂಪಲ್. ಅಂಚ ಆ ಒಂಜಿ ಕ್ರೋಸ್ ರೆಕಾರ್ಡ್ ಆಯ್ತು. ಯಾಪಲ ಪನ್ಪೆ, ಯಾಪಲ ಒಂಜಿ ತುಳು ಇಂಡಸ್ಟ್ರಿ ಪಂಡ ಒಂಜಿ ಬೌಂಡ್ರಿ ಲೈನ್ ಉಂಡು. ಈ ಬೌಂಡ್ರಿ ದಾಟೋಡು ನಾಡ ದಾದಾ ನಂಜಿ ಮೂಳು ಮನ್ಪುಡು ದಾಟರೆ ಪೋಡು ಅಂದಾಗ ಮೂಳು ಇಂಚಿನ ಕೆಲವು ಸುದ್ದಿ ಬರ್ಪುಂಡು. ಅವ ಅಂಚ ಇಂಚ ಐನ ಪೂರ ನಮ್ಮ ಕೆಬಿಗಳು. ಯಾನ್ ಯಾಪಲ ಪಂಡ ಚಿಲ್ಲಿ ಮಿತಿ ಚಿಲಿಂಬಿಡು ಒಂಜಿ ಕಪ್ಪೆದ ಸ್ಟೋರಿ ಉಂಡು. ಕೇಂಡ ಕರೆಕ್ಟ್ ನಿಕ್ಲೆ ಗೊತ್ತಾಗುಂಡು. Thank you, thank you very much.
ಈ ಒಂಜಿ ವೇದಿಕೆ ಕರಾವಳಿ ಕರ್ನಾಟಕ ಡ್ಯಾನ್ಸ್ ಯೂನಿಯನ್ ಅಧ್ಯಕ್ಷರು ನಮ್ಮೊಟ್ಟಿಗೆ ಸೇರೊಂದು ಮೇರ್ನಲ ಒಂಜಿ ರಟ್ಟೆ ಮೋಕೆದ ಪಾತ್ರ.
ಮಸ್ತ್ ಕಾತರಡು ಕಾತುಂದಿಲ್ಲ ಪುಣ್ಯೇಶ್ವರ ಮಧ್ಯಾಹ್ನ ಅಭಿಪ್ರಾಯ ಪಟ್ಟೇರಿ. ಈತೆ ಆ ಚಿತ್ರ ಹೆಚ್ಚು ಮಾಡ್ತಿನ ಪಾತ್ರ ಉಂಟು. ಆ ತಂಡವು ಆಲ್ the best ಮಾಡುದು. ಈ ಚಿತ್ರ ಪ್ರೇರಣಾಡು ಜಾತಿ ವಿಭಿನ್ನ ಚಿತ್ರ ಬರೆದ ಈ ಚಿತ್ರ ಪ್ರೇರಣೆ ತಂಡದ ಆಲ್ the best ಮಾಡುದು. ಧನ್ಯವಾದ.
ಮಾತ್ರ ಸ್ವಲ್ಪ ಇನಿ ಅಶ್ವ ಪ್ರೊಡಕ್ಷನ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಾದ್ಯಂತ ಸೋಷಿಯಲ್ ಮೀಡಿಯಾದಪ್ಪು, ಒಂದು ಸಮಾಜ ಸೇವೆ ಅದಪ್ಪು, ಸಾಮಾನ್ಯರ ನೋಡಿ ಸಾಮಾನ್ಯ ಜವನಿಯರನ್ನ ಪ್ರೀತಿದ ಕರ್ಮಣೆ ರಾಜುಬಾಯಿ ಇನಿ ಬಾರಿ ಮಲ್ಲ ಸಾಹಸ ತುಳು ಚಿತ್ರರಂಗನ ಒಂಜಿ ನೆಕ್ಸ್ಟ್ ಲೆವೆಲ್ ಕೊರತೆ ಬಂದು ಎಪ್ಪಲ ನಮ್ಮ ಎದುರು, ನಮ್ಮ ಸಮಾಜದ ಎದುರು ಅವೆಲ್ಲ ಒಂಜಿ ಸೋಷಿಯಲ್ ಮೀಡಿಯಾದ ಪ್ರತಿಯೊಂದು ಜನ ವಾಯ್ದ ಮುಖಾಂತರ ಪಡೋದು. ದಯಪಂಡ ಇನಿ ಕನ್ನಡ ಚಿತ್ರರಂಗ, ಹಿಂದಿ ಚಿತ್ರರಂಗ ಐಕಾದೆ ಒಂಜಿ ಬೇತೆ ಬೇತೆ ರಾಜ್ಯ ದೇಶವ್ಯಾಪಿ ಸಪೋರ್ಟರ್ಸ್ ಉಂಟು. ಆಂಡ ತುಳು ಚಿತ್ರರಂಗಡ್ ಇತ್ಯಾದಿ ಮೀರ ಪನ್ಪುನ ಒಂಜಿ ಪಿಕ್ಚರ್ ಅಷ್ಟ ಪ್ರೊಡಕ್ಷನ್ ಇತ್ಯಾದಿ ನಮ್ಮ ಎದುರು ಇತ್ತೇರು. ಈ ಪಿಕ್ಚರ್ ಈ ಜಿಲ್ಲೆ, ರಾಜ್ಯತ್, ನಮ್ಮ ತುಳುನಾಡದವ್ರನ್ನ ಇಡೀ ದೇಶ ವಿದೇಶದ ಅವು ಒಂಜೆತ್ತು ರಡ್ಡತ್ತು ಮೂಜಿ ಮೂಜಿ ಸರಿ ತೂಪುನಂಚಿನ ಒಂಜಿ ಎಡ್ಡೆ ಚಿತ್ರ ಕತೆ. ದಾಯೆಪಂಡ ಒಂಜಿ ಪೊಣ್ಣು ಪನ್ಪುನ ಸಮಾಜದ ಕಣ್ಣು. ಈ ಒಂಜಿ ಸಮಾಜದ ಪೊಣ್ಣು ಏತ್ ಶೋಷಿತ ಆದಲ್ಲ, ಏತ್ ನೂಲ ಪಂಡದೆ ನಮ್ಮ ಮಾತ ಬೇತೆ ಬೇತೆ ವಾಯಿಟ್ ತೂಪ. ಆಂಡ ಇನಿ ಮೀರ ಪನ್ಪುನ ಒಂಜಿ ಸ್ಟೋರಿ ಒಂಜಿ ಪೊಣ್ಣನ ಮಿತ್ತ ಆಧಾರದ ಅವು ಖಾಲಿ ಕತೆ ಆಯ್ತು, ಐಟ್ ಕಾಮಿಡಿ ಮಾತ್ರ ಆತು, ಐಟ್ ಸಮಾಜಕ್ಕೆ ಒಂಜಿ ಮಲ್ಲ ಸಂದೇಶ ಕೊರ್ಪುನಂಚಿನ ಒಂಜಿ ಬಲ್ಲ ಒಂಜಿ ಕೆಲಸ ಈ ಒಂಜಿ ಲಾಂಚ್ ಬಾಯ್ ಅವ್ರ ತಂಡ ಆತನು. ಈ ಮೀರಾ ಚಿತ್ರತಂಡ ನನಾತು ಮಲಮಲ್ಲ ಚಿತ್ರರಂಗ ಕೊಡಿ ಕೊರಡು ತುಳು ಚಿತ್ರರಂಗನ ನಮ್ಮ ದೇಶವ್ಯಾಪಿ, ರಾಜ್ಯವ್ಯಾಪಿ, ಇಡೀ ಒಂಜಿ ಜಗತ್ತಿನೇ ಒಂಜಿ ತೆರೆದು ತುಪ್ಪನಂಚಿನ ಒಂಜಿ ಮಲ್ಲ ಭಾಷೆ ತುಳು ಭಾಷೆ, ಅಪ್ಪೆ ಭಾಷೆ. ಆ ಅಪ್ಪೆ ಭಾಷೆ ಮಿತ್ತ ಪ್ರೀತಿ ದಿದ್ದು ಇಲ್ಲಿ ಲಾಂಚ್ ಬಾಯ್ ಮಲ್ಲ ಒಂಜಿ ಕಾರ್ಯಕ್ರಮ ಇತ್ಯಾದಿ ಮಾತಾ ಗಣ್ಯರನ ಆಶೀರ್ವಾದ ತಿಕ್ಕದರು. ಆ ದೇವಿನ ಆಶೀರ್ವಾದ, ದೇವರನ ಆಶೀರ್ವಾದ, ತುಳುನಾಡದ ಮಾತಾ ದೇವದೇವರ ಆಶೀರ್ವಾದ ತಿಕ್ಕಡ ಬಂದರು. ಎಲ್ಲ ಕರ್ನಾಟಕ ರಕ್ಷಣಾ ಜಿಲ್ಲಾಧ್ಯಕ್ಷರಾದ ಇಡೀ ಒಂಜಿ ಪಿಕ್ಚರ್ದ ತಂಡದ ಒಂಜಿ ಅಭಿಪ್ರಾಯ ಯಾನ ಒಂಜಿ ಮನ್ನಣೆ ಕೊಡ್ತಾ. ಜೈ ಜೈ ತುಳುನಾಡು.
ಇದು ನಮ್ಮ ಮೋಕ್ಯದ ಒವ್ವೇ ಒಂಜಿ ಕಷ್ಟಗ್ ಸ್ಪಂದಿಸಿನ ಶಾಸಕರೇ ನಮ್ಮೊಟ್ಟಿಗೆ ವೇದವ್ಯಾಸ ಕಮತ್ ಮೇರೆನೆ ಲಂಚುಲಾಲ್ ಮೇರೆ ಮೋಕ್ಯದ ಎದುಕೊಂಡು ಬಂದು ಏನುಂದಿಲ್ಲ. ಅಂಚನೆ ಈ ಒಂಜಿ ಮೀರಾ ಚಿತ್ರದ ಇನ್ನೊಂಜಿ ಉದಿಪನದ ಲೇಸ್ ನಮಕ್ 10 ಮಕ್ಕಳಿಗೆ ಶೋ ಸ್ಟಾರ್ಟ್ ಆಗ ಮಂಚಾದ ಒಂಜಿ ರಡ್ಡು ಮೋಕ್ಯದ ಏನ ಪಾತ್ರ ಜನಕ್ಕೆ ಕೊಡುದು.
ನೇತೃತ್ವಡ್ ಇನಿ ಮೀರಾ ಪನ್ಪುನಂಚಿನ ತುಳು ಸಿನಿಮಾ ಇನಿ ಪ್ರಾರಂಭ ಆತಂದು. ಒಂಜಿ ಮಹಿಳೆಯರನ್ನ ಆಧಾರಿತವಾದ ಬಾರಿ ಎಡ್ಡೆ ರೀತಿದ ಒಂಜಿ ಸಿನಿಮಾನ, ಬಾರಿ ಎಡ್ಡೆ ರೀತಿದ ಕೊಡುಗೆನ ಲಂಚುಲಾಲ ನೇತೃತ್ವಡ್ ಸರ್ವ ತಂಡದ ಕೊಡ್ತೇನೆ. ಯಾನ ಈತೆ ಪನ್ಪುನ ಈ ಸಿನಿಮಾ ಬಾರಿ ಒಂಜಿ ತುಳುನಾಡದ ಪ್ರತಿ ಒಂಜಿ ಮಹಿಳೆಯರ ಬತ್ತದು, ಪೊಂಜಲ್ ಬತ್ತದು ತೂದು ಬಾರಿ ಒಂಜಿ ಎಡ್ಡೆನ ಪ್ರಶಂಸೆನ ಕೊರ್ದು ನನಾತ್ ಮಹಿಳೆಯರನ್ನ ಬಗ್ಗೆ ಈ ರೀತಿದ ಸಿನಿಮಾನ ಬರ್ಪುಲೆಕ್ಕ ಒಂಜಿ ಪ್ರೇರಣಾದಾಯಕ ಅವಡು. ತುಳುನಾಡದ ಒಂಜಿ ಪ್ರಪ್ರಥಮ ಮಹಿಳೆಯರನ್ನ ಆಧಾರಿತವಾದ ನಡಪುನಂಚಿನ ಸಿನಿಮಾದ ಯಶಸ್ಸು ತಿಕ್ಕಡೆ. All the best, my dear friend Lanchulal and ಇಡೀ ಟೀಮ್ ದಕ್ಲೆಗೆ ಎನ್ನ ಕಂಗ್ರಾಚುಲೇಷನ್ಸ್ ಆ್ಯಂಡ್ ಗಾಡ್ ಬ್ಲೆಸ್.
ಮುಟ್ಟಲ ತೂದು ತೋಡು ಬಂದ ಕೇರಳಲ್ಲ ಬೇರೆ ಸೊನ್ನೆ ಕಾಲ್ ತೂಪೇರು ಒಂಚೂರು ಪಣಿಕ್ ತೂದುಗಳು. ಅಂಚನೆ ಬೈದಿನಂಚಿನ ಮಾತ ಮಾಧ್ಯಮ ಮಿತ್ರರಿಗಳ ಸೊಲ್ಮೆಯನ್ನು ಸಂದಾಯಿತ ಮತ್ತೊಂದಿಲ್ಲ. 10:45ಕ್ಕೆ ಸ್ಟಾರ್ಟ್ ಆಗುದು. ಸ್ಕ್ರೀನ್ 3 ಒಂದು ಒಂದು ಸ್ಕ್ರೀನ್. ಓಕೆ.